ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಶ್ರೀ ಎಂ.ಎಸ್. ಸರಶೆಟ್ಟಿ ಇವರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಮಾಸೂಮ್ ಸಾಬ್ ಕೆಂಬಾವಿ, ಹುಸೇನ್ ಸಾಬ್ ಮುಲ್ಲಾ, ಸತೀಶ್ ಸರ್ಶೆಟ್ಟಿ, ಮೊಹಮ್ಮದ್ ಇಕ್ಬಾಲ್ ಖಾಜಿ, ಮಹಬೂಬ್ ಕೆಂಬಾವಿ, ತನ್ವೀರ್ ಮನಗೂಳಿ, ಚಾಂದ್ ಹುಸೇನ್ ಖಾಂಜಾದೆ, ಮಾಂತೇಶ್ ಸರ್ಶೆಟ್ಟಿ, ನಿವೃತ್ತ ಮುಲ್ಲಾ ಗುರುಗಳು ರಫೀಕ್ ಖಾಂಜಾದೆ, ರಿಯಾಜ್ ಡೋಣಿ, ಸನಾ ಕೆಂಬಾವಿ, ಮಾಜಿ ಉಪಾಧ್ಯಕ್ಷರಾದಂಥ ಹುಸೇನ್ ಬಿ ಮುಲ್ಲಾ, ಸಾದಿಕ್ ಮುಲ್ಲಾ, ಮೋದಿನ್ ಮುಲ್ಲಾ, ಬುಡ್ಡಾ ಕಟ್ಗಿ, ಇಸಾಕ್ ಗೋಗಿ, ಹಂಡ್ರಗಲ್, ಖಣ್ಬೀರ್ ಗೋಗಿ ಮತ್ತು ಮುಲ್ಲಾ ಬಂಧುಗಳು, ಖಾಂಜಾದೆ ಬಂಧುಗಳು, ಹಲವಾರು ಹಾಲ್ಗೂಡ ಮತ್ತು ಕೈಲಾಸಪೇಟೆಯ ಮುಖಂಡರು ಭಾಗವಹಿಸಿದ್ದರು. ವರದಿ ನಜೀರ್ ಚೋರ್ಗಸ್ತಿ, DMS news, Talikote.
Halgouda Jamaat, ಅದರಲ್ಲಿ ಅತ್ಯಂತ ಕ್ರಿಯಾಶೀಲ ಯುವಕರಾದಂತಹ ನಮ್ಮ ಸಾದಿಕ್ ಅವರು ಈ ಒಂದು ಸಂದರ್ಭದಲ್ಲಿ ಮುರುಗಪ್ಪಣ್ಣ ಶಿರಶೆಟ್ಟಿಯವರು ತಾಳಿಕೋಟಿ ಇಡೀ ನಮ್ಮ ಪಟ್ಟಣದ ಒಬ್ಬ ಮುಖಂಡರಾಗಿ ಇವತ್ತು ನಮ್ಮ ಮುಂದೆ ಹೊರಹೊಮ್ಮಿದ್ದಾರೆ. ಅವರ ಸಹಕಾರ ಕ್ಷೇತ್ರದಲ್ಲಿ ಸಲ್ಲಿಸಿದ ಒಂದು ಸೇವೆಗಾಗಿ ಅವರನ್ನು ಗುರುತಿಸಿ ಸಹಕಾರಿ ನಿಗಮವು, ಸಹಕಾರಿ ಮಂಡಳಿಯು ಅವರಿಗೆ ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇದು ನಮ್ಮೆಲ್ಲರಿಗೂ ಬಹಳ ಹೆಮ್ಮೆಯ ಒಂದು ವಿಷಯ. ನಾನು ತಿಳಿದುಕೊಳ್ತಾ ಇದ್ದೇನೆ, ಬಹಳ ಈ ಒಂದು ಕಾರ್ಯಕ್ರಮ ನಿಮ್ಮ ಓಣಿಯಿಂದ ಬಹಳ ಇದಕ್ಕಿಂತ ಮೊದಲು ನಡೆದಿದೆ ನನಗೆ ಗೊತ್ತಿಲ್ಲ. ನಡೆದೇ ಇದ್ದಲ್ಲಿ ಈ ಕಾರ್ಯಕ್ರಮ ಬಹಳ ವಿಳಂಬವಾಗಿ ನಡೆದಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಏಕೆಂದರೆ ಸುಮಾರು ಒಂದು ತಿಂಗಳಿನಿಂದ, ಒಂದೂವರೆ ತಿಂಗಳಿಂದ ನಿರಂತರವಾಗಿ 7ನೇ ತಾರೀಕು ಒಂದು ತಿಂಗಳಿನಿಂದ ಅವರಿಗೆ ಪ್ರಶಸ್ತಿ, ಅವರಿಗೆ ಗೌರವ ಸಿಕ್ಕಾಗಿನಿಂದ ಇಲ್ಲಿಯವರೆಗೆ ನಿರಂತರವಾಗಿ ಒಂದಿಲ್ಲ ಒಂದು ಸಮಾಜದಿಂದ ಅವರನ್ನು ಗೌರವಿಸುವಂತಹ ಕೆಲಸಗಳು ನಡೀತಾ ಇದೆ. ಇವತ್ತು ಈ ಸಂದರ್ಭದಲ್ಲಿ ಅವರನ್ನು ಗೌರವಿಸುವಂತ ನಾನು ಕೇವಲ ಸಾದಿಕ್ ಅವರಿಂದ ಮಾತ್ರ ಅಂತ ಹೇಳ್ತಾ ಇಲ್ಲ, ಈ ಹಾಲ್ಗೂಡ ಜಮಾತ್ ವತಿಯಿಂದ ಅಂತ ನಾನು ಹೇಳಲು ಬಯಸ್ತಾ ಇದ್ದೇನೆ. ಅವರನ್ನು ಗೌರವಿಸುವಂತಹ ಅವರನ್ನು ಸನ್ಮಾನಿಸುವಂತಹ ಅವರ ಈ ಕಾರ್ಯ, ಅವರ ಈ ಸೇವೆ ಅದು ನಿರಂತರವಾಗಿ ನಡೆಯುತ್ತಿರುವಂತಹ ಹಾರೈಕೆಯೊಂದಿಗೆ ಅವರಿಗೆ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಾನು ಮೊಟ್ಟ ಮೊದಲಿಗೆ ಈ ಸಮಾಜದ ವತಿಯಿಂದ ಅವರನ್ನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ತಾಳಿಕೋಟಿ ಮುಸ್ಲಿಂ ಸಮಾಜದ ಹಿರಿಯರು, ಮಾಜಿ ಈದ್ಗಾ ಸಮಿತಿಯ ಅಧ್ಯಕ್ಷರು, ನಮಗೆಲ್ಲರಿಗೂ ಅತ್ಯಂತ ಗೌರವಾನ್ವಿತರಾದಂತಹ ಮಸೂಮ್ ಸಾಬ್ ಕೆಂಬಾವಿರಿದ್ದಾರೆ, ಅವ್ರಿಗೂ ಸಹ ಮತ್ತು ಮುಸ್ಲಿಂ ಪ್ರತಿಷ್ಠಿತ ಮುಸ್ಲಿಂ ಸಮಾಜದ ಒಂದು ಬ್ಯಾಂಕ್ ಆದಂತಹ ಮುಸ್ಲಿಂ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾದಂತಹ ಖಾಂಜಾದಿ ಅವರು, ಈ ಸಮಾಜದ ಅಧ್ಯಕ್ಷರಾದಂತಹ ಖಾಜಿಗುರುಗಳು ಮತ್ತು ಎಲ್ಲರೂ ನಾವೆಲ್ಲರೂ ಈ ಸಂದರ್ಭದಲ್ಲಿ ಸೇರಿದ್ದೆ. ತಮಗೆಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಬಂಧುಗಳೇ, ಜೀವನದಲ್ಲಿ ಮನುಷ್ಯ ಪಡೆದುಕೊಂಡು ಬಂದಂತಹ ಈ ಆಯುಷ್ಯ ಏನಿದೆ ಅದು ಅತ್ಯಂತ ಮಹತ್ವಪೂರ್ಣವಾದದ್ದು. ಜಗತ್ತಿನಲ್ಲಿ ಬಹಳಷ್ಟು ಜನರು ಹುಟ್ಟಿ ಬರುತ್ತಾರೆ ಮತ್ತು ಜಗತ್ತನ್ನು ತೊರೆದು ಹೋಗುತ್ತಾರೆ. ಆದರೆ ಯಾವ ಜೀವನಕ್ಕೆ, ಯಾವ ಬದುಕಿಗೆ ಮಹತ್ವ ಇದೆ ಅಂತ ಹೇಳಿದರೆ, ನಾವು ಸಮಾಜದಲ್ಲಿ ಬದುಕಿ ಏನೆಲ್ಲ ಮಾಡ್ತಾ ಇದ್ದೇವೆ, ಏನೆಲ್ಲ ಸಾಧನೆಯನ್ನು ನಾವು ಮಾಡುತ್ತೇವೆ, ಏನೆಲ್ಲ ಸಮಾಜಕ್ಕೆ ನಾವು ಕೊಡುತ್ತೇವೆ, ಯಾವ ಸೇವೆಯನ್ನು ನಾವು ಮಾಡುತ್ತೇವೆ, ಜನರು ಗುರುತಿಸುವಂತಹ ಸೇವೆ, ಜನರು ಪರಿಗಣಿಸುವಂತಹ ಸೇವೆ, ಜನರು ಗೌರವಿಸುವಂತಹ ಸೇವೆ ಯಾವ್ದಾದರೂ ನಾವು ಮಾಡಿ ಹೋದರೆ ಅಂತ ಬದುಕಿಗೆ, ಅಂತ ಜೀವನಕ್ಕೆ ಮಹತ್ವವಿದೆ. ಇದು ಎಲ್ಲ ಧರ್ಮಗಳು ಹೇಳುವಂತಹದ್ದು. ಯಾವ ಜೀವನಕ್ಕೆ, ಯಾವ ಬದುಕಿಗೆ ಮಹತ್ವವಿದೆ ಅಂದರೆ, ಯಾರು ಸಮಾಜಕ್ಕಾಗಿ ಕೊಟ್ಟು ಹೋಗುತ್ತಾರೋ, ಯಾರು ಸಮಾಜಕ್ಕಾಗಿ ಸೇವೆಯನ್ನು ಮಾಡುತ್ತಾರೋ ಆ ಬದುಕಿಗೆ, ಆ ಜೀವನಕ್ಕೆ ಒಂದು ಮಹತ್ವ ಇದೆ. ಅಂತ ಒಂದು ಮಹತ್ವದ, ಅಂತ ಒಂದು ಸೇವೆಯ ಬದುಕು ನಮ್ಮೆಲ್ಲರದಾಗಬೇಕು. ಅದು ಆ ಪ್ರತಿಜ್ಞೆಯನ್ನು ನಾವೆಲ್ಲರೂ ಮಾಡಬೇಕು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಮುರುಗಪ್ಪಣ್ಣ ಸೆರ್ಸೆಟ್ಟಿ ಅವರು ನಾವು ನೋಡ್ತಾ ಇದ್ದೇವೆ. ತಾಳಿಕೋಟೆಯಲ್ಲಿ ಸುಮಾರು ನಾನು 40, 30, 40 ವರ್ಷಗಳಿಂದ ಅವ್ರು ನೋಡ್ತಾ ಇದ್ದೇನೆ. ತಾಳಿಕೋಟೆಯಲ್ಲಿ ನಡೆಯುತ್ತಿರುವಂತಹ ತಾಳಿಕೋಟಿ ಪಟ್ಟಣದ ಅಭಿವೃದ್ಧಿಗಾಗಿ, ತಾಳಿಕೋಟಿ ಪಟ್ಟಣದ ಒಂದು ಒಳಿತಿಗಾಗಿ ಏನೆಲ್ಲ ಕಾರ್ಯಕ್ರಮ ತಾಳಿಕೋಟಿ ಪಟ್ಟಣದಲ್ಲಿ ನಡೆದಿವೆ, ತಾಳಿಕೋಟಿ ಪಟ್ಟಣದಲ್ಲಿ ನಡೆದಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿ ಇದ್ದುಕೊಂಡು ಕೆಲಸ ಮಾಡುತ್ತಾ ಇರುವಂತಹ ಒಂದು ವ್ಯಕ್ತಿತ್ವವನ್ನು ಮುರುಗಪ್ಪ ಶೆಟ್ಟಿ ಅವರು ಬೆಳೆಸಿಕೊಂಡಿದ್ದಾರೆ. ಆದ್ದರಿಂದ ಇವತ್ತು ನಾವು ನೋಡ್ತಾ ಇದ್ದೇವೆ, ಕಾಶಿನಾಥ್ ಮುರಾಳವರು ಒಂದು ಕಡೆ ಆದರೆ ಮುರುಗಪ್ಪ ಶೆಟ್ಟಿ ಅಣ್ಣವರು ಏನಾದ್ರು ಒಂದು ಕಡೆ ಇದ್ದಾರೆ. ಅವರಿಬ್ಬರು ಕೂಡಿಕೊಂಡು ಇವತ್ತು ನೋಡ್ತಿದ್ದೇವೆ, ಪ್ರತಿಯೊಂದು ತಾಳಿಕೋಟಿ ಪಟ್ಟಣದ ಅಭಿವೃದ್ಧಿಯ ಹೋರಾಟದ ಮುಂಚೂಣಿಯಲ್ಲಿದ್ದು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಸಮಾಜದವರಿಗೆ ಬಹಳ ಅನನ್ಯವಾದಂತಹ ಸಂಬಂಧಗಳಿವೆ. ಇವತ್ತು ಕಾಶಿನಾಥ್ ಮುರಾಳಣ್ಣವರಾಗ್ಲಿ, ಮುರುಗಪ್ಪ ಶೆಟ್ಟಿ ಅವರಾಗ್ಲಿ, ಇವರಿಬ್ಬರು ಹೆಸರು ಬಂದಾಗ ಎಲ್ಲ ತಾಳಿಕೋಟಿ ಎಲ್ಲ ಸಮಾಜವನ್ನು ಅವರನ್ನು ಗೌರವಿಸುವಂತ, ಗೌರವದಿಂದ ಕಾಣುವಂತಹ ಒಂದು ಭಾವನೆ ಎಲ್ಲರಲ್ಲಿ ಹುಟ್ಟುಕೊಳ್ಳುತ್ತದೆ. ಏಕಂತಂದ್ರೆ ಎಲ್ಲ ಸಮಾಜದವರೊಂದಿಗೆ ಅವರಿಗೆ ಅಷ್ಟು ಅನನ್ಯವಾದಂತಹ ಸಂಬಂಧಗಳು. ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಮುರುಗಪ್ಪಣ್ಣ ಶೆಟ್ಟಿ ಅವರು ಈ ಒಂದು ಮುಸ್ಲಿಂ ಸಮಾಜದ ಮಧ್ಯದಲ್ಲಿ ಈ ಒಂದು ಓಣಿಯಲ್ಲಿ ಇರುವಂತಹ, ಇಲ್ಲೇ ಹುಟ್ಟಿ ಬೆಳೆದಂತಹ, ಇಲ್ಲೇ ದೊಡ್ಡವರಾಗಿ ನಿಮ್ಮ ಜೊತೆಯಲ್ಲಿ ಬೆಳೆದಂತಹ ಮತ್ತು ನಿಮ್ಮನ್ನು ಅಗಾಧವಾಗಿ ಪ್ರೀತಿಸುವಂತಹ, ನಿಮ್ಮ ಜೊತೆಯಲ್ಲಿ ಬಹಳಷ್ಟು ಸಂಬಂಧಗಳು ಅವರಿವೆ, ಬಹಳಷ್ಟು ವರ್ಷಗಳ ಸಂಬಂಧಗಳು ಇವೆ. ಆ ಎಲ್ಲ ಸಂಬಂಧಗಳನ್ನು ನೋಡಿದಾಗ ಇವತ್ತು ಅವರು ಮುಸ್ಲಿಂ ಸಮಾಜದೊಂದಿಗೆ ಅನನ್ಯವಾದಂತಹ ಒಂದು ಬಾಂಧವ್ಯವನ್ನು ಇಟ್ಟುಕೊಂಡು ನಮ್ಮೆಲ್ಲ ಕಾರ್ಯಕ್ರಮಗಳಲ್ಲಿ ಸಹ ಅವರು ಬರ್ತಾರೆ, ಸಹಕಾರವನ್ನು ಮಾಡ್ತಾರೆ ಮತ್ತು ಇಡೀ ತಾಳಿಕೋಟಿ ಪಟ್ಟಣದ ಅಭಿವೃದ್ಧಿಗಾಗಿ ಬಹಳಷ್ಟು ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಸಿಕ್ಕಂತ ಒಂದು ಏನಾದ ಸನ್ಮಾನ ಇದೆ, ಆ ಸಿಕ್ಕಂತ ಒಂದು ಗೌರವ ಏನಿದೆ, ಆ ಸಿಕ್ಕಂತ ಒಂದು ಪ್ರಶಸ್ತಿ ಏನಿದೆ, ನನ್ನ ದೃಷ್ಟಿಯಲ್ಲಿ ವೈಯಕ್ತಿಕವಾಗಿ ಅವರಿಗೆ ಆ ಸಿಗಬೇಕಾದಂತ ಅವರ ಹಕ್ಕಿದೆ, ಅದು ಅವ್ರು ಸಿಕ್ಕಿದೆ ಅಂತ ನಾನು ಹೇಳಲು ಬಯಸ್ತಾ ಇದ್ದೇನೆ. ಅವರ ಸೇವೆಗೆ ಅದು ಸಿಗಬೇಕಾಗಿದೆ. ಅದೇನು ಸಣ್ಣ ಬಹಳ ದೊಡ್ಡ ಏನದ ಒಂದು ಪ್ರಶಸ್ತಿ ಅಲ್ಲ, ಒಂದು ಸಣ್ಣ ಸೇವೆ. ಸಹಕಾರ ಕ್ಷೇತ್ರದಲ್ಲಿ ಅವರು ಮಾಡಿದಂತ ಸೇವೆಯನ್ನು ಗುರುತಿಸಿ ಅವರಿಗೆ ಸಹಕಾರ ಅಂತ ಪ್ರಶಸ್ತಿ ಕೊಟ್ಟಿದ್ದು. ಅವರು ಮಾಡುತ್ತಿರುವಂತಹ ಕೆಲಸ ತಾಳಿಕೋಟಿ ಮಟ್ಟದಲ್ಲಿ ನಾವು ನೋಡಿದ್ದು, ಆ ದೃಷ್ಟಿಯಿಂದ ನೋಡಿದ್ರೆ ಇದಕ್ಕಿಂತಲೂ ದೊಡ್ಡದಾದಂತಹ ಒಂದು ಪ್ರಶಸ್ತಿ, ಒಂದು ಸನ್ಮಾನ ಅವರಿಗೆ ಸಿಗಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಆ ದೇವನಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ಅವರಿಗೆ ಈ ರೀತಿಯಾದಂತಹ ಅವರ ಸೇವೆ ಅದು ಇನ್ನಷ್ಟು ಮುಂದುವರಿಯಲಿ. ತಾಳಿಕೋಟಿ ಪಟ್ಟಣಕ್ಕೆ ಮಾತ್ರವಲ್ಲ, ತಾಲೂಕಿನಾದ್ಯಂತ ಅವರು ಈ ಸೇವೆಯನ್ನು ಅವರು ಮಾಡಲಿ. ತಾಳಿಕೋಟಿ ಅಭಿವೃದ್ಧಿಗಾಗಿ ಇನ್ನಷ್ಟು ಕೆಲಸ ಮಾಡುವಂತಹ ಒಂದು ಶಕ್ತಿಯನ್ನು ಆ ಅಲ್ಲ, ಆ ಸೃಷ್ಟಿಕರ್ತನು ಅವರಿಗೆ ಇನ್ನಷ್ಟು ನೀಡಲಿ ಎಂದು ತಮ್ಮೆಲ್ಲರ ಪರವಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ತಮ್ಮ ಈ ಒಂದು ಸಮಾಜದ ಅಧ್ಯಕ್ಷರಾದಂತಹ ಖಾಜಿ ಗುರುಗಳು, ನಿವೃತ್ತ ಖಾಜಿ ಗುರುಗಳು ಒಂದೆರಡು ಮಾತುಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಬೇಕೆಂದು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಅವರಿಗೆ ಒಂದು ಸನ್ಮಾನದ ಒಂದು ಗೌರವಿಸುವಂತಹ ಕಾರ್ಯಕ್ರಮ.
एक फोटो.
फोटो लेना ले ले थोड़ा जल्दी से पूरा के ग्रुप का ले ले। ಚಂದಾವಸೀನಿ ಈ ಸಂದರ್ಭದಲ್ಲಿ ಸನ್ಮಾನವನ್ನು ಮಾಡ್ತಾರೆ. ಅದನ್ನು ಸ್ವೀಕರಿಸಬೇಕೆಂದು ಅವರಲ್ಲಿ
हाँ, एक मिनट, ठहरो ठहरो.
बाहर वाले बुला उनको.
ಇವತ್ತಿನ ದಿವಸ ಬಹಳ ಅಭಿಮಾನದಿಂದ ಹಾಲ್ಗೋಡ ಸಮಾಜದವರೆಲ್ಲರೂ ಕೂಡಿ ನನಗೆ ಸನ್ಮಾನ ಮಾಡೀರಿ. ಇದು ನಾನು ಎಂದೂ ಮರೆಯಲಾರ್ದು ಒಂದು ಇದು ಐತೆ. ಯಾಕಂದ್ರೆ ಇಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡು ನೀವು ಎಲ್ಲರೂ ಕರೆದಿರಿ. ಅದು ಕರೆದಿದ್ದು ನಾನು ಬಂದು ಒಂದು ಸನ್ಮಾನ ಮಾಡೀರಿ. ಯಾವತ್ತೂ ನಿಮ್ದು ಈ ಉಪಕಾರ ನಾನು ಮರೆಯೋದಿಲ್ಲ. ಯಾವುದೇ ರೀತಿ ಯಾವಾಗ ನಾನು ಭೇದ ನಾವು ಹಿಂದೂ ಮುಸಲ್ಮಾನ್ ಅಂತ ಎಂದೂ ಕಂಡಿಲ್ಲ. ಆ್ಯಕ್ಚುಲಿ ನಮ್ಮ ತಾಳಿಕೋಟೆಯಲ್ಲಿನೇ ನಮ್ಮ ವಾರ್ಡ್ ಒಂದು ವಿಶೇಷ ಐತಿ. ಯಾಕಂದ್ರೆ ನಮ್ಮದಲ್ಲಿ ಇದ್ದ ಸಮಾಜಗಳನ್ನೇ ಬೇರೆ ಅದಾವ. ನಮ್ಮಲ್ಲಿ ಇಲ್ಲಿ ಹಾಲಗೋಡಿ ಒಳಗ ಯಾವಾಗಲೂ ಹಿಂದೂ ಬೇರೆ ಇಲ್ಲ, ಮುಸಲ್ಮಾನ್ ಬೇರೆ ಇಲ್ಲ. ಯಾವಾಗಲೂ ಪ್ರೀತಿ ವಿಶ್ವಾಸ, ಎಲ್ಲರಿಗೂ ರೆಸ್ಪೆಕ್ಟ್ ಕೊಡೋದು, ಆಮೇಲೆ ಎಲ್ಲರ ಹಿರಿಯರಿಗೆ ಗೌರವ ಕೊಡೋದು ಮಾತ್ರ ಈ ಹಾಲಗೋಡಿಯಿಂದ ನಾವು ಇಲ್ಲಿ ಇಡೀ ಊರು ಕಲಿಬೇಕಾಗಿದ್ದು ಒಂದು ಮಾತು. ಯಾಕಂದ್ರೆ ಇಲ್ಲಿ ಆ ವಾತಾವರಣನಿಲ್ಲ, ಎಲ್ಲರೂ ಹಿರಿಯ ಕಿರಿಯರು ಅನ್ಕೋತ ಎಲ್ಲ ಸಮಾಜ ಬಂದವ್ರನ್ನ ಒಂದು ಕೂಡಿಸ್ಕೊಂಡು ಹಿಂದೂ ಭೇದವಿರಲಿ, ಯಾವುದೇ ಕಾರ್ಯಕ್ರಮ ಇರಲಿ, ಪ್ರತಿಯೊಂದಕ್ಕೂ ಬೆನ್ನೆಲುಬಾಗಿ ನೀವು ನಿಂದಿರ್ತೀರಿ, ನಿಮ್ಮ ಬೆನ್ನೆಲುಬಾಗಿ ನಾವು ನಿಂದಿರ್ತೀರಿ. ಈ ರೀತಿಯಾಗಿ ನೀವು ನಮ್ಗೆ ಸಪೋರ್ಟ್ ಮಾಡಿರಿ. ಮುಂದೂ ಕೂಡ ನಿಮ್ದು ಯಾವುದೇ ಪ್ರಾಬ್ಲಮ್ ಇರಲಿ, ನಾನು ನಿಮ್ಮ ಮುಂದೆ ನಿಂತು ಬಂದು ನಿಮ್ಗೆ ಸಾಲ್ವ್ ಮಾಡ್ತೀನಿ. ಯಾಕಂದ್ರೆ ನಾನು ಎಷ್ಟೇ ಈ ಒಂದು ಉನ್ನತ ಹುದ್ದೆ ಹೋದರೂ ಕೂಡ ಹಳಿದನ್ನು ಮರೆಯಂಗಿಲ್ಲ. ಯಾಕಂದ್ರೆ ಇವತ್ತಿನವರೆಗೆ ನಾನು ಎಲ್ಲ ಹಿರಿಯರೆಲ್ಲ ಇಲ್ಲಿ ಬಂದೆ ಅಂದ್ರೆ ಎಲ್ಲರೂ ಕೂಡಿ ಮಾತಾಡಿಸ್ತಿರ್ತಾರೆ. ಅದಕ್ಕೆ ನಾ ಯಾವಾಗಲೂ ಈ ಓಣಿ ನಾನು ಎಂದೂ ಮರೆಯಂಗಿಲ್ಲ. ಇವತ್ತು ಈಗ ಹಿರಿಯರಾಗಿ ಕೆಂಬಾಯಿ ಓಣಿಯವ್ರು ಮಾಸೂಮ್ ಸರ್ ಬಂದಾರ, ಅವ್ರ ಜೊತೆನೂ ನಾನೆಲ್ಲ ಆಯ್ತು. ಅಧ್ಯಕ್ಷ ನಮ್ಮ ಮುಸ್ಲಿಂ ಬ್ಯಾಂಕಿನ ಅಧ್ಯಕ್ಷರು ಮನೆ ಅವರು ಬಾಗಲಕೋಟೆಗೂ ಬಂದಿದ್ರು ನಮ್ಮ ಸನ್ಮಾನ ಆದ ದಿವಸ. ಮತ್ತು ಆ ರೀತಿ ಎಲ್ಲಕ್ಕೂ ಅಭಿಮಾನ ಅಂತ ಬಂದಿರ್ತೀರಿ. ಈ ಅಭಿಮಾನ ನಾವು ಉಳಿಸ್ಕೊಂಡು ಹೋಗ್ತೀನಿ. ಯಾವ ಇವಾಗಲೂ ಕೂಡ ನಿಮ್ದು ಏನೇ ಒಂದು ಪ್ರಾಬ್ಲಮ್ ಬಂದ್ರೆ ನಾ ಮುಂದೆ ನಿಂತು ನಿಮ್ಮ ಯಾವುದೇ ಅಣ್ಣ ತಮ್ಮರಾಗಿ ನಾನು ನಿಂತು ನಿಮ್ದೆಲ್ಲ ಸಾಲ್ವ್ ಮಾಡ್ತೀನಿ ಅಂತೇಳಿ ಹೇಳ್ತೀನಿ.
मोहतरम सामाईन कराम, आज हमारे इस मोहल्ले से, यानी इस कैलाश पेटी से हमारे मुरुगप्पा सोकार ने एक अवार्ड, यानी एक प्रशस्ति लिया गया है, सरकार रत्न बोल के। ऐसे जो अवार्ड जो लेते हैं, कम लोगों से मिला जाता है और वो चीज़ जो है ना, हमारे में रहना चाहिए सबसे पहले। और कहने का मकसद ये है कि ओहदा मुख्य नहीं रहता, उसमें जो काम करते हैं वो मुख्य होता है। ओहदा, अपना जो प्रेस्टीज जो होता है, आदमी अपने काम करने से होता है। काम जो करता है वही कामयाब होता है। तो हर एक जो दुनिया में जो भी लोग हैं, देखते हैं इंसान, हर इंसान को देखते हैं, परखते हैं। जब वो चीज़ बन जाती है तो उसको ये प्रशस्ति दिया जाता है। सबको देने के लिए ऐसा नहीं रहती। गवर्नमेंट जो है ना, जो भी करती है, सोच समझ के करती है। तो मैं कहने का मकसद ये है कि इस मोहल्ले से जो हमारे मुरुगप्पा साहब ने एक बड़ा, एक अच्छा दर्जा देते हुए हमको सब लोगों को बहुत बड़ी खुशी हुई। और हमना इस बात की खुशी ज़्यादा है कि हमारे सादिक मुल्ला ने ये जो प्रोग्राम जो किया है, काबिल तारीफ़ है। क्यों कि ये चीज़ को अक्सर लोग जो है ना, ध्यान देते नहीं। तो एक ओहदा ऐसा होता है, जब अपने स्टेज पर आने के बाद आदमी खुद ब खुद सोचता है कि मैं अपने आदमी को क्या करूं।
आदमी को एक हार डालने से, शाल डालने से वो बड़ा नहीं कहलाता, उनकी एबिलिटी के ऊपर कहलाता है कि वो हार शाल की कितनी बड़ी कीमत होती है। वो चीज़ को हमें जानना चाहिए। तो वो चीज़ हमें जो है ना, इस हालगोड़े के सब, कैलाश पेटी के सब लोग जो है ना, हमें उनका इस्तकबाल करते हुए जो है ना, आज ये चीज़ नहीं है, बल्कि जो भी मुश्किलात जो आते हैं इस मोहल्ले में, जो भी तकलीफात आते हैं, मुर्गप्पा से एक दरख्वास्त की जाती है साहूकार से, तो कभी भी हमारी गली से आप ताल्लुक़ रखना चाहिए और जो भी मसले मसाइल है, आप जो है ना, ठहर के करना चाहिए, क्योंकि हम हिंदू मुस्लिम सब एक हैं, यहाँ कोई डिफरेंट नहीं है। अपना सोच अलग अलग होती है, लेकिन इंसान तो एक ही है। लोग बहुत कुछ सोचता है, लेकिन करना कुछ और, होता कुछ और। इस तरीके से हम साहूकार से दरख्वास्त करते हैं कि एक इंसान डोमिनेट आदमी है, कहीं भी हमना मुश्किलात आ गए तो वहाँ पर आप आइडेंटिफाई हो जाओ, जो भी तकलीफात है उसको हल करने की कोशिश करें। यही हमारा एक दरख्वास्त है आपसे, क्योंकि ये मत सोचो कि हम ये है वो है, ऐसा मत सोचो। जो भी चीज़ है, इंसान है, इंसान को काम करना है। जो भी गलत काम है वो गलत को गलत, सही को सही। ये नहीं है कि चलो भाई हम करे हैं, हमें करना क्या, तुम्हें करें, तुम्हें करना क्या, नहीं। ये मोहल्ला जो है ना, ये एक यूनिटी होना चाहिए हमें, हमारे सब यूनिटी एक होना चाहिए। हिंदू मुस्लिम हम सब भाई भाई रहना चाहिए। हर जो भी हम, जो भी अपने जो मकसद जो करते हैं हमारे गली में, सब मिल बैठ कर करते हैं। जो भी मसला हो, चाहे इलेक्शन का मसला रहो, चाहे इंडिविजुअल मसला रहो, कुछ भी रहो, आपस में बैठ करके अपना काम करते हैं। ये बड़ी सोच रखते हैं। इसलिए बराए मेहरबानी करके हमारे जो है ना, जो मकसद है वो मकसद को पूरा करें। जो हमारे मुरुगप्पा साहुकार को जो है ना, हम सब लोग सपोर्ट कभी भी करते हैं और वो भी जो है ना, हमको सपोर्ट करते हैं। अपना गली का एक मोहब्बत के नज़र से देखा जाना बोल के यही हमारी दरख्वास्त है। सब लोगों से गुजारिश की जाती है कि आप लोगों को इस ओहदे का इस्तकबाल करते हैं। अस्सलाम वालेकुम रहमतुल्लाहि व बरकातहू।